ಈಗ ಇಷ್ಟ ಆತಲ್ಲ, ಎಲ್ಲ ನೀವು ಹೇಳ್ದಂಗೆ ಮಾಡಿದ್ರಲ್ಲ, ಇನ್ನು ಉಳ್ದಿದ್ದನ್ನಾರು ನಾನು ಒಬ್ಬನೇ ತೊಗೊಂಡೋಗಿ ಕೊಟ್ಟು ಬರ್ಬೋದಾ? ಕೊಡ್ತೀರಾ?
ಮತ್ತು ಬುಡ್ದಿಂದನೇ ಶುರು ಮಾಡ್ತಿದ್ದೀಯಾ? ಮತ್ತೆ ಬುಡ್ದಿಂದ ಶುರು ಮಾಡ್ತಿದ್ದೀಯನ? ಎಷ್ಟು ಸತಿ ಹೇಳ್ಬೇಕು ನಿಂಗೆ? ಇದಿಷ್ಟು ಕೊಟ್ಟು ಬಂತಲ್ಲ, ಈಗ ಗೊತ್ತಾಗಾತಲ್ಲ, ಈಗ ಏನಾಯ್ತು? ಈಗ ಇದೇ ಕೆಲಸ ಫಸ್ಟೇ ಮಾಡಿದ್ರೆ ರಗಳೆ ಇತ್ತಾ? ಇನ್ನು ಮುಂದಿಂದಾರು ಅಷ್ಟೇ, ಯಾವ ಕಾರಣಕ್ಕೂ ನಿನ್ನೊಬ್ಬನ ಹತ್ರ ನಾನು ದುಡ್ಡು ಕೊಡಲ್ಲ. ಯಾರ ಹತ್ರ ತಂದಿದ್ದು ಹೇಳು, ಹೋಗಿ ಕೊಟ್ಟು ಬರೋಣ, ನಾನೂ ಜೊತೆಗೆ ಬರೋದೇಯ. ನೀ ಹೇಳ್ದೇ ಇರಂಗೂ ಇಲ್ಲ, ಹೇಳ್ಬೇಕು. ಈಗ ದುಡ್ಡು ನಾನು ಸಾಲ ಅಷ್ಟು ತೀರೋ ತನಕ ಬೇರೆ ಯಾವುದಕ್ಕೂ ನಾನು ಖರ್ಚು ಮಾಡಲ್ಲ. ಗುಂಡುಗೂ ಹೇಳಿನಿ, ಸದ್ಯಕ್ಕೆ ನಿಂಗೆ ಸಂಬಳ ಕೊಡಲ್ಲ ಮಾರಾಯ, ಇನ್ನೊಂದು ಸತಿ ಬಂದು ಕೊಟ್ಟಾಗಲೇ ನಿಂಗೆ ಕೊಡೋದು, ಅಲ್ಲಿ ತನಕ ಕೇಳಬೇಡ ಅಂದೀನಿ. ಹೇಳಿ ನೋಡು ಮತ್ತೆ, ಎಲ್ಲಿ ಏನು ಹೇಳ್ಬಿಡು, ಹೋಗಿ ಕೊಡ. ನಾನು ಜೊತೆಗೆ ಬರದೆ ನಿನ್ನೊಬ್ಬನ ಹತ್ರ ನಾನು ಯಾವತ್ತೂ ದುಡ್ಡು ಕೊಡಲ್ಲ. ಇಷ್ಟು ಮಾಡಿ ಸಾಕಾಗದೆ ಮತ್ತೆ ಇನ್ನೂ ನಿಂದೇ ಇದನ್ನು ಮಾಡ್ತಿದ್ದೀಯಾ? ಈಗ ಸರಿತೇನಾರು ಕೇಳಿದ್ರೆ ನಾನು ಏನು ಹೇಳ್ಬೇಕು, ಏನಂತ ಉತ್ತರ ಕೊಡ್ಬೇಕು ಅದಕ್ಕೆ? ಈಗ ನಿಮಗೆ ಗೊತ್ತಾತಲ್ಲ ಮಾಮ ಯಾರ ಹತ್ರ ತಂದಿದ್ದೆ ಅಂದರೆ, ಆ ರಗಳೇನೆ ಬೇಡ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಹಿಂಗೆ ಮಾರತಿ ನಿನ್ನಪ್ಪನ ಮನೆಯಿಂದನೇ ತಂದಿದ್ದು ಅಂತೀನಿ. ಹೇಳ್ದೇ ಇದ್ರೆ ಸರಿ ಆಗಲ್ಲ ಅದು. ಎಲ್ಲಾರು ಅದ್ರ ಅಪ್ಪ ಅಮ್ಮ ಅದಕ್ಕೆ ಹೇಳಿದ್ರೆ ಹೇಳ್ದೇ ಇರ್ತಾರ? ನಮ್ಮ ಮಗಳ ಹತ್ರ ಹೇಳ್ದೇ ಇರ್ತಾರನ ಯಾರು?
ಸುಮ್ಮನಿರಿ ಅಪ್ಪ, ದಯವಿಟ್ಟು ಅದೊಂದು ಕೆಲಸ ಮಾಡಬೇಡಿ, ಇದ್ದಿದ್ದನ್ನು ಪೂರ್ತಿ ಹದಗೆಡ್ಸಿಡ್ಬೇಡಿ. ಹಾಗೆ ಹೇಳೋದಾಗಿದ್ರೆ ನಾನು ಇಷ್ಟೊತ್ತಿನೊಳಗೆ ಹೇಳ್ತಿರ್ಲ. ಅದು ಈಗ ಏನು ಅಂದ್ಕೋಬೇಕು, ನೀವು ಯಾಕೆ ಹೇಳಲ್ಲ ಅಂತ ಹೇಳಿ ನನ್ನ ಹತ್ರ ಕೇಳಿದ್ರೆ ಏನು ಉತ್ತರ ಕೊಡಲಿ? ನಿಮಗಿಂತ ಮಾವನೇ ಎಷ್ಟಕ್ಕೂ ಆಗ್ಬೋದು. ಇಷ್ಟು ದಿವಸ ಆದರೂ ಒಬ್ಬರ ಹತ್ರ ಬಾಯಿ ಬಿಡದೆ ಅದರಲ್ಲ ಅವರು. ಅವರಿಟ್ಟು ನಂಬಿಕೆ ನೀವು ನನ್ನ ಮೇಲೆ ಇಡ್ಲಲ್ಲ, ಅದೇ ಬೇಜಾರಾಗೋದು ನನಗೊಂದೊಂದು ಸತಿ. ಸರಿ ತನ್ನ ಹತ್ರ ಹೇಳಬೇಡಿ, ಅವ್ರು ಹೇಳಲ್ಲ, ನಂಗೆ ಗೊತ್ತು, ಯಾವತ್ತೂ ಹೇಳಲ್ಲ. ಹೇಳೋದಾಗಿದ್ರೆ ಇಷ್ಟು ದಿವಸದ ಒಳಗೆ ಹೇಳಿರ್ತಿದ್ರು. ನನ್ಗೆ ಗೊತ್ತಾದರೂ ನಿಮ್ಮಿಂದನೇ ಗೊತ್ತಾಗಬೇಕು. ಹೇಳಿನಿ ಮತ್ತೆ, ಮನೆ ಒಳಗೆ ಏನಾದರೂ ಗಲಾಟೆ ಶುರು ಆದರೆ ಅದಕ್ಕೆ ನೀವೇ ಕಾರಣ ಆತೀರಿ. ಅಮ್ಮನ ಹತ್ರನೂ ಹೇಳೋದು ಬೇಡ, ಈಗಲೇ ಹೇಳೀನಿ.
ಅಲ್ಲ, ಅವರು ಕೊಡ್ತಾರೆ ಅಂತ ಹೇಳಿ ಆ ಥರ ಹೊತ್ಕೊ ಬಂದಿರಲ್ಲ, ಹುಟ್ಟಿದ ಮೇಲೆ ಕಾಣ್ದಿದ್ದಾರೆ ಹಾಗೆ ನಿಮ್ಗೆ ಎಂತ ಆಗ್ಯಾದ್ರೆ? ಒಂದ್ಸಲ ಹೇಳಾರು ಹೇಳಿರಾ ಇಂತಲ್ಲಿಗೆ ಹೋಗೋದು ಅಂತ? ಸರಿತ್ ಹೇಳಿದ್ದೆ ಸಮ. ಮೊದಲೇ ಗೊತ್ತಿದ್ದಿದ್ರೆ ಮನೆಯಿಂದ ಹಾಲು ಕೊಟ್ಟು ಕಳಿಸ್ಬೋದಿತ್ತು. ಆ ದನ ಒಂದಿನ ಮುಂಜಾನಾರು ಕರ ಹಾಕ್ತಾನ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಸ್ವಲ್ಪ ಇಲ್ಲಪ್ಪ, 3 ದಿನ ಇಟ್ಕೊ ತಿನ್ಬೇಕೇನು ಆ ಥರ ಅದೇ.
ಸರಿತ್ ಹೇಳಿದ್ದೆ ಸಮ ಅಂತ ಹೇಳ್ದಲ್ಲ, ಎಂತ ಅಮ್ಮ, ಎಂತ ಸರಿತ್ ಹೇಳಿದ್ದೆ ಅಂತ?
ಇದು ವಾಗೇಶ, ನೀನು ಗಿಣ್ಣ ತಿಂತೀಯ ಅಂತ ಹೇಳು. ಅದು ಮಾಡ್ತದಂತೆ, ಮಾಡಿ ಇದು ಒಂದು ಹೊತ್ತಿಂದ ಸಾಕಾಗ್ತದೆ. ನಾಳೆ ಬೆಳಗ್ಗೆನೂ ಹಂಗೆ ಗಟ್ಟಿನೇ ಇರ್ತದೆ. ಇನ್ನೊಂದು ಎರಡು ಹೊತ್ತಿಂದ ಕರೆದ ಎರಡು ಭಾಗ ಮಾಡಿ ಅಣ್ಣಯ್ಯಗೆ ಒಂದು ಬಾಟ್ಲಿ ಕೊಟ್ಟು ಬರ. ಭಾಳ ಕಾಯಸ ಅವನಿಗೆ, ಗಿಣ್ಣ ಅಂದ್ಬಿಟ್ರೆ ಸೈ.
ಅಲ್ಲಿಗೊಂದು ಬಾಟ್ಲಿ ಕೊಟ್ಟು ಬಾ. ಈಗ ಸರಿತನ ಅಪ್ಪನ ಮನೆಗೂ ಒಂದು ಕೊಟ್ಟು ಬಾ. ಸರಿ ಆಗ್ತದೆ ಅಲ್ಲಿಗೆ, ಆಗತ್ತಾಗ್ತದೆ, ಏನು ತೊಂದ್ರೆ ಇಲ್ಲ. ಹೋಗಿ ಕೊಟ್ಟು ಬಾ. ಅದ್ರ ಅಪ್ಪಗೂ ಭಾಳ ಕೈಯಸ್ಸಂತೆ ಗಿಣ್ಣ ಅಂದರೆ ಹೇಳ್ತಿತ್ತು.
ಅದು ಆತಲ್ಲ ಮಾರತಿ, ನಾಳಿಗಲ್ಲ, ಇವತ್ತೇನಲ್ಲಲ್ಲ. ಸರಿತ್ ಹೇಳಿದ್ದೆ ಹೌದು, ಅದು ಹೇಳಿದ್ದೆ ಸಮ ಅಂದಲ್ಲ. ಎಂತ ಎಂತ ಹೇಳ್ತು ಸರಿತಾ? ನಾವು ಆ ಕಡೆ ಹೋತೀವಿ ಅಂತ ಅದಕ್ಕೆ ಹೆಂಗೆ ಗೊತ್ತಾ?
ಅಗ್ಯತ್ತ ನಿಂಗೆ ಅಂತ ಆತ ಆ ಥರ ಹೆದರ್ಸ್ತಿದೀಯಲ್ಲ, ನಾನು ಎಂತ ಹೇಳ್ಬಾರ್ದೆ ಅಂತ ಹೇಳದ್ನಾ? ನೀನೇ ಸರಿ ರಾಜ್ಯಕ್ಕಿಲ್ದಿದ್ದು ಹೆಂಡತಿ ಕಂಡವ ಅಲ್ಲ. ಹಂಗಾರೆ ಹಾಲು ಕರ್ಕೊ ಬಂದ್ರೆ ಹಾಲು ಸುಮಾರಿತ್ತು ಅಂತ ಮಾತಾಡೋಷ್ಟೊತ್ತಿ ನಾ ಹೇಳ್ದೆ, ನಮ್ಮ ಅಣ್ಣಗೆ ಭಾಳ ಕಾಯಸ ಗಿಣ್ಣ ಅಂದ್ರೆ ಅವಾಗ ಹೇಳ್ತು, ನಮ್ಮ ಅಪ್ಪಾಜಿಗೂ ಗಿಣ್ಣ ಅಂದ್ರೆ ಭಾಳ ಕಾಯಸ್ಸು, ನಿನ್ನೆನೆ ಕರ ಹಾಕಿದ್ರೆ ದನ ಕೊಟ್ಟೆ ಕಳಿಸ್ಬೋದಿತ್ತು ಇವತ್ತು ಅಂತ. ಅದನ್ನೇ ಹೇಳ್ದ್ನಪ್ಪ, ಏನು ಹೇಳ್ಬಾರ್ದೆ ಅಂತ ಹೇಳ್ದೆ ನಾನೀಗ. ಆ ಥರ ಜೇಂಕರಿಸ್ತೀಯಲ್ಲ.
ಅಯ್ಯೋ ಮಾರತಿ, ನಿಮ್ಮ ಹತ್ರ ಯಾವ ಯಾವ ಥರ ಮಾತಾಡ್ಬೇಕು ಅಂತಲೇ ಗೊತ್ತಾಗಲ್ಲ. ಜೇಂಕರ್ಸಿದ್ದೆ ಅಂತ ಸರಿತಾಗ ನಾವು ಅಲ್ಲಿಗೆ ಹೋಗ್ತೀವಿ ಅಂತ ಹೆಂಗೆ ಗೊತ್ತೇ? ಯಾರು ಹೇಳಿದ್ರಂತ ಅದಕ್ಕೆ? ಫೋನ್ ಮಾಡಿದ್ರೆ ಯಾರು ನಾವು ಬಂದೀವಿ ಅಂತ? ನಿಮ್ಗೆ ಹೆಂಗೆ ಗೊತ್ತಾ?
ಇಲ್ಲಪ್ಪ, ನಾ ಹೇಳಿದ್ನ ಎಷ್ಟು ಸತಿ ಅಂತ ಹೇಳೋದು? ನೀವು ಹೋತೀರಿ ಅಂತ ಅದಕ್ಕೇನು ಗೊತ್ತಾ? ಅಲ್ಲೇ ಬ್ಯಾಟಿಗೆ ಹೋದರು ಎಷ್ಟು ದೂರ ಕೊಟ್ಟು ಬತ್ತಿದ್ರೇನ, ನಿನ್ನೆನೆ ದನ ಕರ ಹಾಕಿದ್ರೆ ಹಾಲು ಕೊಟ್ಟು ಕಳಿಸ್ಬೋದಿತ್ತು ಅಂತ ಅಷ್ಟೇಯ. ಮತ್ತೆ ಅಂತ ಅದಕ್ಕೆ ಯಾಕೆ ಅಷ್ಟು ಇದು ಮಾಡ್ತೀಯ? ಏನೋ ಒಂದು 2 ಲೀಟ್ರ್ ಹಾಲು ಕೊಟ್ಟಕ್ಕೂ ಏನಾಗ್ತದೆ ಅಂತ ಇಲ್ಲಿ ಮುರಿಗೆ ಹಾಕ್ಬೇಕು. ನಮ್ಮನೇಲಿ ನಾನು ತಿನ್ನಲ್ಲ, ನಿನ್ನ ಅಪ್ಪ ಎಂತ ಮಾಡ್ತಾರೆ ಏನ? ಹಂಗೆ ಸರಿ ತಿನ್ನಲ್ಲಂತೆ, ನೀವೊಬ್ಬನೇ ತಿನ್ನವ, ಗುಂಡು ತಿಂತಾನಂತ. ನೀವಿಬ್ಬರೇ ಎಷ್ಟಂತ ತಿಂತೀರಿ? ಕೊಟ್ಟು ಬರಬಾರ್ದು ಅದ್ರ ಬದಲಿಗೆ.
ತೆಗೀರಿ ಮಾರತಿ ಅತ್ಲಾಗೆ. ಅವ ಒಂದು ಎಂಥದ ಹೇಳ್ತಾನೆ, ನೀನೊಂದು ಎಂಥದ ಹೇಳ್ತೀಯ. ಈಗ ಎಂತ ಹಾಲು ಕೊಟ್ಟು ಬರ್ಬೇಕು ಹೌದಾ ಅಲ್ಲ? ಇದು ಮಾಡು, ನಾಳೆ ಹೋಗಿ ಕೊಟ್ಟು ಬರ್ತಾನೆ, ಕೊಟ್ಟು ಬರ. ಅವಾಗೇಶ ಕೊಟ್ಟು ಬಾ, ನಿನ್ನ ಮಾವನ ಮನೆಗೂ ಕೊಟ್ಟು ಬಾ, ಸರಿ ತನ್ನ ಅಪ್ಪನ ಮನೆಗೂ ಕೊಟ್ಟು ಬಾ. ಅಲ್ಲ, ಅದು ನಿನ್ನ ಮಾವನ ಮನೆಯೇ ಸಹಿ ಅಲ್ಲ ಮತ್ತೆ ಅಂತ ಎರಡು ಕಡೆನೂ ಕೊಟ್ಟು ಬಾ. ಮಾತ್ರ ಹೊತ್ತರ ಮುಂಚೆ ಬೇಗ ಹೋಗು, ಬಿಸಿಲು ಹೊತ್ತಲ್ಲಿ ತಗೊಂಡು ಹೋಗೋದು ಬೇಡ.
ಅಲ್ಲ, ನೀವೆಂತ ಫೋನ್ ಮಾಡ್ಕೊಂಡೇ ಹೋಗಿದ್ರಾ ನಮ್ಮ ಮನೆಗೆ? ಅಷ್ಟೆಲ್ಲ ಮಾಡ್ಕೊಟ್ಟು ಕಳ್ಸೋದಲ್ಲ ಅಮ್ಮ ಪಾಪ, ಎಷ್ಟೊತ್ತಿಂದ ರೆಡಿ ಮಾಡ್ತಿತ್ತೇನ?
ಇಲ್ಲಪ್ಪ, ಫೋನ್ ಗೀನ್ ಎಂತ ಮಾಡ್ಲ, ನಾವೇನು ಆ ಊಟಕ್ಕೆ ಅಂತ ಹೋದರೇನಲ್ಲ. ಈಗ ಹೇಳ್ದವ್ರ ಮಾತು ಕೇಳಲ್ಲ, ಆಗದ್ದೇ ಇಲ್ಲ, ಊಟ ಮಾಡ್ಕೊಂಡೇ ಹೋಗ್ಬೇಕು ಅಂತ ಕೂತ್ರು. ನಾವು ಹೋದ್ಮೇಲೆ ನಿನ್ನ ಅಪ್ಪಾಜಿ ಪ್ಯಾಟಿಗೆ ಹೋಗಿದ್ದಪ್ಪ, ಅದು ಎಷ್ಟು ತಂದಿದ್ರು ಎಂಥದೋ, ನಾವು ಅಲ್ಲಿ ತಿಂದಿದ್ದು ಅಂದ್ರೆ ಹಂಗೆ ಹಿಂಗೆ ಏನು ತಿನ್ನಲ್ಲ, ಬಹಳ ಚೆನ್ನಾಗೂ ಮಾಡಿದ್ರು. ನಾ ಇಲ್ಲಿ ಕೊಟ್ಟು ಕಳಿಸ್ತೀವಿ ಒಂಚೂರು ಅಂದಿದ್ರು, ನಂಗೆ ಇಷ್ಟೆಲ್ಲ ಕೊಟ್ಟು ಕಳಿಸ್ತಾರೆ ಅಂತ ಗೊತ್ತಿಲ್ಲ ಮಾರತಿ. ಥೋ, ನಾವು ಬರೀ ಕೈಯಲ್ಲಿ ಹೋಗಿದ್ವಿ, ಏನು ಅಂದ್ಕೊಂಡ್ರೆ ಏನ.
ಹ್ಞೂ, ನಮ್ಮ ಮಮ್ಮಿ ಯಾವಾಗಲೂ ಅಡುಗೆ ತುಂಬ ಚೆನ್ನಾಗಿ ಮಾಡ್ತದೆ. ಅಲ್ಲ ಏನ್ರಿ, ನಾಳೆ ಒಂಚೂರು ಗಿಣ್ಣು ಹಾಲು ತೊಗೊಂಡೋಗಿ ಕೊಟ್ಟು ಬರ್ತೀರನ್ರಿ? ನಿಮ್ಮ ಮಾವನ ಮನೆಗೂ ಕೊಡ್ಬೇಕಂತೆ ಅತ್ತೆ ಹೇಳ್ತಿದ್ರು. ಎರಡು ಮನೆಗೂ ಸ್ವಲ್ಪ ಸ್ವಲ್ಪ ಕೊಟ್ಟು ಬರ್ತೀರಾ? ಇಲ್ಲಿ ಎಂತ ಮಾಡೋದು ಅದನ್ನು?
ಕೊಟ್ಟು ಬತ್ತೀನಿ ಮಾರತಿ. ಅತ್ತೆ ಸೊಸೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬಂದು ಹೇಳ್ತಾ ಇದ್ದೀರಪ್ಪ, ನಾನೇನು ಅಲ್ಲ ಅಂತೀನಾ? ನಾವು ಒಬ್ಬನೇ ಕುಡಿಬೇಕು ಅಂತೀನಾ?
ಹಾಂ, ನೀವು ಹಂಗೆ ಹೇಳಿದ್ರಿ ಅಂತ ಎಲ್ಲಿ ಹೇಳಿದೆ? ಯಾಕೆ ಇಷ್ಟು ಗರಂ ಆಗಿದ್ದೀರಲ್ಲ ಇವತ್ತ?
ಗುರಮ್ಮು ಇಲ್ಲ, ಎಂಥದ್ದು ಇಲ್ಲ ಮಾರತಿ. ಹೇಳಿ ಈಗ ನಿನ್ನ ಅತ್ತೆ ಬಂದು ಅದನ್ನೇ ಎಲ್ಲ ಹೇಳ್ತಾ ಇತ್ತು, ಹಾಲು ಕೊಟ್ಟು ಬಾ ಅಂತೇಳಿ. ನೀನು ಮತ್ತೆ ಬಂದು ಹೇಳ್ದಲ್ಲ, ಅದಕ್ಕೆ ಹಂಗೆ ಹೇಳ್ದೆ. ಅಲ್ಲ, ಕೊರಸು ಸೂತ್ರ ಹಾಕ್ತಾ ನಾನೊಂದು ಫೋನು ಮಾಡ್ಲ ಮಾರತಿ. ಗುಂಡು ಹೇಳಿದ್ದ ಆಗ್ತದೆ, ಇನ್ನು ದಿನ ಮುಂದೆ ಹೋಗಲ್ಲ ಅಂತ. ನಾನು ಇವೆ ಅಂತ ಹೇಳ್ತಾನೆ ಡಾಕ್ಟ್ರನು ಅಂತ ಜ್ಞಾನ ಮಾಡ್ಕೊಂಡು ಹೋಗಿದ್ದೆ. ಇನ್ನೊಂದು 2 ದಿನ ಮುಂದೆ ಹೋಗ್ತದೆ ಅಂತಲೇ ಮಾಡಿದ್ದೆ. ಕಸ ಗಿಸ ಎಲ್ಲ ಸರಿ ಹಾಕ್ತಲ್ಲ?
ಹ್ಞೂ, ತುಂಬ ಹೊತ್ತಿನ ಮೇಲೆ ಹಾಕಿದ್ದು. ಬೇಗ ಏನು ಹಾಕ್ಲ, ಗುಂಡಿದ್ನಲ್ಲ, ಹಾಗಾಗಿ ಎಲ್ಲ ಸರಿ ಆತು. ಕರು ಚೆನ್ನಾಗದೆ. ಓ, ಮರ್ತೆ ಹೋಗಿದೆ, ದನಿಗೊಂಚೂರು ಹಿಂಡಿ ನೀರು ಕೊಡ್ಬೇಕು. ಅಲ್ಲೇ ಬೆಕ್ಕ ಹೊಡಿ ಬಡ್ದಿದ ನೆರ್ಮನೆದು ಬತ್ತದೆ ಮರತೆ ಗಣ ಮುಚ್ಚಿಟ್ಟಿಯಾ? ಸುಮ್ಮನೆ ಕಡೆ ಕಲ್ಲಿಂದ ಗೋಳಾಟ್ ಕೊಟ್ಟು ಕಳ್ಸಿದ್ ಬೆಕ್ಕಿನ ಪಾಲ್ ಮಾಡ್ದಂಗೆ ಆಗಿತ್ತು.
ನಿಂಗೆ ಅಂತ ಆಗ್ಯದ? ಯಾರು ಗೊತ್ತಿಲ್ಲದಿದ್ದವರಿಗೂ ಗೊತ್ತಾಗಬೇಕಲ್ಲ, ಆ ಥರ ಮಾಡ್ತೀಯಲ್ಲ. ಮಾತಾಡ್ಬೇಕಾರೆ ಮೈ ಮೇಲೆ ಹೋತಿದ್ದಲ್ಲ, ಎಂತಕ್ಕೆ ಹೇಳ್ಬಾರ್ದು ಅಂತ ಹೇಳಿದ್ದ ನಿನ್ನ ತಾಯಿ? ಕುಂಬಳಕಾಯಿ ಕದ್ದ ಅಂದರೆ ಹೆಗ್ಲು ಮುಟ್ಟು ನೋಡ್ಕೊಂಡಂತ ಆ ಥರ ಮಾಡ್ತಿದ್ದೀಯಲ್ಲ. ಈಗ ಯಾವತ್ತು ಇನ್ನೊಂದು ಕಡೆ ಯಾವತ್ತು ಹೋಗೋಣ? ಎಲ್ಲಿಂದ ತಂದಿದ್ದು, ಎಷ್ಟು ದೂರ ಆಗ್ತದೆ ಹೇಳು. ಹೋಗೋರು ಹಾಗೆ ಹಾಲು ಎರಡು ಮನೆಗೂ ಹಾಗೆ ಕೊಟ್ಟು ಹೋಗೋಕ್ಕಾಗ್ತದೆ. ನಾನು ಬರ್ತೀನಿ. ಮತ್ತು ಅಲ್ಲ ಮುರಿ ಏನು ಹೇಳ್ಬೇಡ, ಹೇಳಿದ್ನೇ ಹೇಳ್ತಾ ಕೂರಕ್ಕೆ ನಂಗಂತೂ ಆಗಲ್ಲ.
4 ಲಕ್ಷ ರೂಪಾಯಿ ಅದ್ಯಾ ನಿಮ್ಮ ಹತ್ರ ಈಗ? ಕೊಡೋಕೆ ಅದೇನು ಹೇಳಿ, ಇದ್ದರೂ ಹೋಗೋಣ.